ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತೇನೆ. ಈ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಕೆಲವು ರಾಜಕಾರಣಿಗಳಿಗೆ, ಮಂತ್ರಿ ಆದಂಥವ್ರಿಗೆ, ಶಾಸಕರಾದಂಥವ್ರಿಗೆ, ಎಂ ಪಿ ಆದಂಥವ್ರಿಗೆ ಈ ದೇಶದಲ್ಲಿ ಮೀಸಲಾತಿ ಯಾವ ಉದ್ದೇಶಕ್ಕಾಗಿ ಜಾರಿಗೆ ತಂದ್ರನ್ನೋ ಕಲ್ಪನೆ ಕೂಡ ಇಲ್ಲದಂಥವರು ಇವತ್ತು ನಮ್ಮನ್ನು ಆಳ್ತಾ ಇದ್ದಾರೆ. ಇದು ದುರ್ದೈವದ ಸಂಗತಿ, ನೋವಿನ ಸಂಗತಿ. ಸಾವಿರದ ಒಂಬೈನೂರ ಐವತ್ತರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಪ್ರತಿಫಲವಾಗಿ ಎಸ್ ಸಿ ಮತ್ತು ಎಸ್ ಟಿ ಜನಾಂಗಕ್ಕೆ ಹದಿನೈದು ಪರ್ಸೆಂಟು ಎಸ್ ಸಿಗೆ, ಮೂರು ಪರ್ಸೆಂಟು ಎಸ್ ಟಿಗೆ ಮೀಸಲಾತಿ ಸೌಲಭ್ಯವನ್ನು ಕೊಡಲಿಕ್ಕೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಆದೇಶ ಆಯಿತು. ಆದೇಶ ಆದಾಗ ಕೇವಲ ಆರು ಜಾತಿಗಳು ಎಸ್ ಸಿಯಲ್ಲಿ, ಆರು ಜಾತಿಗಳು ಎಸ್ ಟಿಯಲ್ಲಿದ್ದು, ಸ್ವಾತಂತ್ರ್ಯ ನಂತರ ಬಂದಂಥ ಅನೇಕ ರಾಜಕೀಯ ಮುಖಂಡರು ನಮ್ಮನ್ನು ಆಳಿದವರು ಕಾಲ ಕಾಲಕ್ಕೆ ಅನೇಕ ಜಾತಿಗಳನ್ನು ಸೇರಿಸೋದ್ರ ಮೂಲಕ ಇವತ್ತು ಎಸ್ ಸಿಯಲ್ಲಿ ನೂರ ಒಂದು ಜಾತಿಗಳಾಗಿದ್ದಾವೆ, ಎಸ್ ಟಿಯಲ್ಲಿ ನೂರ ಐವತ್ತಾರು ಜಾತಿಗಳಾಗಿದ್ದಾವೆ. ನಾವು ಏನು ಆರು ಮೂಲ ಇದ್ವಿ ಅಸ್ಪೃಶ್ಯರು, ನಾವು ಎಲ್ಲರನ್ನೂ ಸ್ವಾಗತ ಮಾಡಿದ್ದೀವಿ. ಯಾರು ಬಡವರು ಶೋಷಣೆಗೊಳಗಾಗಿದಾರ ಅವರು ನಮ್ಮ ಜೊತೆಯಲ್ಲಿ ಬರಲಿ, ಅವರು ಮೇಲ್ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲೆ ಬರಲಿ ಅನ್ನೋ ಉದ್ದೇಶದಿಂದ ನಾವು ಬಂದಂಥ ಎಲ್ಲ ಸೇರಿಸಿದಂಥ ಎಲ್ಲ ಜಾತಿಗಳನ್ನು ನಾವು ಸ್ವಾಗತ ಮಾಡ್ಕೊಂಡಿದ್ವಿ. ಆದರೆ ಇವತ್ತು ರಾಜಕೀಯ ಗಂಧ ಗೊತ್ತಿಲ್ಲದವರು, ಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ ಅನ್ನೋದು ಗೊತ್ತಿಲ್ಲದಂಥ ಅನೇಕ ಶಾಸಕರು, ಎಮ್ ಎಂ ಪಿಗಳು, ಎಮ್ ಎಲ್ ಎಗಳು, ಮಂತ್ರಿಗಳು ವೋಟ್ ಬ್ಯಾಂಕ್ ರಾಜಕಾರಣ ಅಂತ ತಿಳ್ಕೊಂಡಿದ್ದಾರೆ. ಮೀಸಲಾತಿ ವ್ಯವಸ್ಥೆ ಅಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣ ಅಂತ ತಿಳ್ಕೊಂಡಂಥ ಕೆಲವು ಅಜ್ಞಾನಿಗಳು ರಾಜಕಾರಣದಲ್ಲಿದ್ದದ್ದು ಭಾಳ ನೋವಿನ ಸಂಗತಿ. ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇನ್ನಾದರೂ ಅರ್ಥ ಮಾಡಿಕೊಳ್ಳಿ. ಈ ದೇಶದಲ್ಲಿ ಅಸ್ಪೃಶ್ಯತೆ ನೋವಿನಿಂದ ಬಳಲ್ತಕ್ಕಂಥವ್ರು, ಮಲಹೊರು ಪದ್ಧತಿಯನ್ನು, ಮನುಷ್ಯನ ಮಲಮೂತ್ರಗಳನ್ನು ಕೈಯಿಂದ ಸ್ವಚ್ಛ ಮಾಡಿ ತಲೆಗೆ ಮೇಲೆ ಹೊತ್ಕೊಂಡು ಹೋದಂಥವ್ರು, ರಸ್ತೆ ಬದಿ ಕೂತು ಚಪ್ಪಲಿ ಹೊಲದಂಥವ್ರು, ಗಟಾರ್ ಕ್ಲೀನ್ ಮಾಡಿದಂಥವ್ರು, ಏನು ಸಮಾಜದಲ್ಲಿ ಯಾವುದು ಕೀಳಂತ ತಿಳ್ಕೊಂಡು ಅದನ್ನು ಮಾಡ್ತಕ್ಕಂಥ ಜನ ಏನದ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ರು. ಅವ್ರನ್ನ ಮುಂದೆ ತರಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು, ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಪಂಡಿತ್ ಜವಾಹರ್ಲಾಲ್ ನೆಹರೂರವರಾಗಿರ್ಬೋದು, ಇನ್ನುಳಿದ ಎಲ್ಲ ನಾಯಕರು ಈ ಜನಾಂಗಕ್ಕೆ ಮೇಲ್ ತರಲಿಕ್ಕೆ ಒಂದೇ ಅಸ್ತ್ರ, ಒಂದೇ ಮೀಸಲಾತಿ ವ್ಯವಸ್ಥೆ ಅಂಥೇಳಿ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಕಳೆದವರು ನಮಗೆ ಮೀಸಲಾತಿ ಸೌಲಭ್ಯ ಸಿಗ್ತಾ ಇಲ್ಲ, ಪ್ರಬಲರ ಜೋಡಿ ನಮಗೆ ಪೈಪೋಟಿ ಮಾಡಿ ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಹೋರಾಟ ಪ್ರಾರಂಭ ಮಾಡಿದಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಕಾಟಾಚಾರಕ್ಕೆ ಈ ಹೋರಾಟ ಜೋರಾದಾಗ ಒಂದು ನ್ಯಾಯಮೂರ್ತಿ ಸದಾಶಿವ ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿದರು. ಆಯೋಗಕ್ಕೆ ಆಫೀಸು ಕೊಡಲಿಲ್ಲ, ಅನುದಾನನೂ ಕೊಡಲಿಲ್ಲ. ಮುಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಮೇಲೆ ನ್ಯಾಯಮೂರ್ತಿ ಸದಾಶಿವಯ್ಯನವರು ನಾನು ರಾಜೀನಾಮೆ ಕೊಡ್ತೇನೆ ಅಂತ ಬಂದಾಗ ನಾನು ನಾರಾಯಣ ಸ್ವಾಮಿಯವರು ಕೇಳಿದ್ವಿ, ಯಾಕೆ ಕೊಡ್ತೀರಂತ. ನಮಗೇನು ಅನುದಾನವೂ ಇಲ್ಲ, ಆಫೀಸ್ನಲ್ಲಿ ಕುರ್ಚಿ ಟೇಬಲ್ಲು ಇಲ್ಲ, ಸಿಬ್ಬಂದಿನೂ ಇಲ್ಲ, ನಾನು ಯಾವ ಪುರುಷಾರ್ಥಕ್ಕೆ ಇಷ್ಟು ವರ್ಷ ಕಳೆದೀನಿ ಅನ್ನೋದು ನನಗೆ ನೋವಾಗ್ಯದ, ಅದಕ್ಕೆ ರಾಜೀನಾಮೆ ಕೊಡ್ತೇನೆ ಅಂದಾಗ ಹೇಳಿದ್ವು. ಯಡಿಯೂರಪ್ಪನವ್ರ ಜೋಡಿ ಮಾತಾಡಿ ಹದಿಮೂರು ಕೋಟಿ ರೂಪಾಯಿ ಕೊಟ್ಟು ಯಾರು ಎಸ್ ಸಿ ಜನಾಂಗದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದಾರೋ, ಸೌಲಭ್ಯ ವಂಚಿತರಾಗಿದ್ದಾರೋ ಅವರಿಗೆ ಸೌಲಭ್ಯ ಕೊಡುವ ಸಲುವಾಗಿ ಒಂದು ಸರ್ವೆ ಮಾಡಿದಾಗ ಆ ಸರ್ವೆ ಬಂತು, ಅದರ ಎಕ್ಸೆಪ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಮುಂದೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಇದೇ ಸಿದ್ದರಾಮಯ್ಯನವರು, ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರು, ಇದೇ ಡಿ ಕೆ ಶಿವಕುಮಾರ್ ಅವರು ನಾವು ಒಳ ಮೀಸಲಾತಿಯನ್ನು ಕೊಡ್ತೀವಿ, ನಮಗೆ ಮತ ಕೊಡಿ, ನಮಗೆ ಅಧಿಕಾರ ಬರಲಿ ಅಂಥೇಳಿ ಕೇಳಿಕೊಂಡ್ರು. ಅದರ ಐದು ವರ್ಷ ಸಿದ್ದರಾಮಯ್ಯನವರು ಹದಿಮೂರರಿಂದ ಹದಿನೆಂಟರವರೆಗೂ ಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ನವರು ಅಧಿಕಾರ ಅನುಭವಿಸಿದರು, ತಮ್ಮ ಸ್ವಂತಕ್ಕೆ ಲಾಭ ಮಾಡಿಕೊಂಡ್ರು. ಆದರೆ ಈ ಜನಾಂಗನ ಮೇಲೆ ಎತ್ತಕ್ಕಂಥದ್ದು, ಇವ್ರಿಗೆ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥದ್ದು ಮಾಡಲಿಲ್ಲ. ಸಿಟ್ಟು ಗೆದ್ದು ಅಸ್ಪೃಶ್ಯರು ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ಸನ್ನು ಸೋಲಿಸಿದರು. ಸೋಲಿಸಿದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೇಳಿದರು, ಮಾದಿಗರು, ಲೆಫ್ಟ್ನವರು, ಅಸ್ಪೃಶ್ಯರು ನಮ್ಮ ಪಕ್ಷಕ್ಕೆ ಮತ ಕೊಡದಿದ್ದರಿಂದ ನನ್ನ ಸರ್ಕಾರ ಸೋತು ಅಂಥೇಳಿ ಎ I C C ಅಧ್ಯಕ್ಷ ಸೋನಿಯಾ ಗಾಂಧಿ ಅವ್ರಿಗೆ ವರದಿ ಕೊಟ್ಟರು, ರಾಹುಲ್ ಗಾಂಧಿ ಅವ್ರಿಗೆ ವರದಿ ಕೊಟ್ಟರು, ಪ್ರೆಸ್ಸಿಗೂ ಹೇಳಿದ್ರು, ಪ್ರೆಸ್ಸಲ್ಲೂ ಬಂತು. ಅದಾದ ನಂತರ ನಮ್ಮ ಸರ್ಕಾರ ಬಂದ ಮೇಲೆ ಬೊಮ್ಮಾಯಿಯವರು ಹದಿನೈದು ಪರ್ಸೆಂಟ್ ಇದ್ದದ್ದನ್ನು ಮೀಸಲಾತಿ ಹದಿನೇಳು ಪರ್ಸೆಂಟಿಗೆ ಹೆಚ್ಚಿದರು. ಮೂರು ಪರ್ಸೆಂಟ್ ಇರ್ತಕ್ಕಂಥ ಎಸ್ ಟಿ ಮೀಸಲಾತಿಯನ್ನು ಏಳು ಪರ್ಸೆಂಟಿಗೆ ಹೆಚ್ಚಿದರು. ಮತ್ತು ಒಳ ಮೀಸಲಾತಿಯನ್ನು ಮಾಧುಸ್ವಾಮಿಯವ್ರ ನೇತೃತ್ವದಲ್ಲಿ ಆಯೋಗ ರಚನೆ ಮಾಡಿ ಮಾದಿಗರಿಗೆ ಆರು ಪರ್ಸೆಂಟು, ಚಲವಾದಿಯವ್ರಿಗೆ ಐದೂವರೆ ಪರ್ಸೆಂಟು, ಲಂಬಾಣಿ ಬೋವಿ ಕೊರ್ಮ ಕೊರ್ಚ ಅವ್ರಿಗೆ ನಾಲ್ಕೂವರೆ ಪರ್ಸೆಂಟು, ಅಲೆಮಾರಿಗಳಿಗೆ ನಮ್ಮಲ್ಲೇ ಅಲೆಮಾರಿಗಳಿದ್ದಾರೆ ಅವ್ರಿಗೆ ಒನ್ ಪರ್ಸೆಂಟು, ಈಗ ಹದಿನೇಳು ಪರ್ಸೆಂಟನ್ನು ಹಂಚಿ ವೈಜ್ಞಾನಿಕವಾದಂಥ ವರದಿಯನ್ನು ಕೊಟ್ಟರು. ಕೊಟ್ಟ ನಂತರ ಲಂಬಾಣಿ ಬೋವಿ ಜನಾಂಗದವ್ರಿಗೆ ಎಸ್ ಸಿಯಿಂದ ತೆಗಿಬೇಕು ಅಂತೇಳಿ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ರಾಜ್ಯಕ್ಕೆ ಒಂದು ಪತ್ರ ಬಂದಿತ್ತು, ಇವ್ರನ್ನ ತೆಗಿಬೇಕು ಅಂತೇಳಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶೋತ್ತರಗಳು ಈಡೇರಬೇಕಾದರೆ, ಶೋಷಿತ ವರ್ಗಕ್ಕೆ ನಿಜವಾದ ಮೀಸಲಾತಿ ಸಿಗಬೇಕಾದರೆ ಇದು ಅವಶ್ಯಕತೆ ಇದೆ. ಈ ದಿಕ್ಕಿನಲ್ಲಿ ನಮ್ಮೆಲ್ಲರ ಮಾದಿಗರು ಮತ್ತು ಅಸ್ಪೃಶ್ಯರು ಅನ್ಟಚಬಲ್ಸ್ ಒಂದು ದೊಡ್ಡ ಹೋರಾಟ ಹಮ್ಮಿಕೊಡುವ ದಿಕ್ಕಿನಲ್ಲಿ ಒಂದನೇ ತಾರೀಕು ಎಲ್ಲ ಜಿಲ್ಲಾ ಕಚೇರಿಗಳ ಮುಂದೆ ಪ್ರತಿಭಟನೆ. ಹತ್ತನೇ ತಾರೀಕಿನ ನಂತರ ಈ ರಾಜ್ಯದಲ್ಲಿ ಇದೇ ಪರಿಸ್ಥಿತಿ, ಇದೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಅದೇ ನಮ್ಮನ್ನ ಏನು ಮಾಡ್ತಾರೆ, ಯಾವ ರೀತಿ ಕಾಂತರಾಜ ವರದಿಯನ್ನು ಕೊಟ್ಟಿರೋ ಅದೇ ರೀತಿ ಇದೆ ನಮ್ಮ ನಾಗಮೋಹನ್ ದಾಸ್ ವರದಿ ಆಗ್ಬೋದು ಅಂದುಕೊಂಡಾಗಿದ್ರೆ ಅಸಹಕಾರ ಚಳಿವಳಿ ನಮ್ಮ ಸಹನೆಯ ಕಟ್ಟೆ ಮೀರಿದೆ. ಇದನ್ನು ಎದುರಿಸಕ್ಕೆ ಈ ಮುಖ್ಯಮಂತ್ರಿಗಳನ್ನ ಆಡಳಿತವನ್ನು ಸ್ವಲ್ಪ ಬಿಡೋದಿಲ್ಲ ಅಂತ ಎಚ್ಚರಿಕೆ ನೀಡೋದಕ್ಕೆ ತಮ್ಮ ಮುಂದೆ ಮುಖಾಂತರ ನೀಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಅದಕ್ಕೆ ಸಹಕರಿಸಿದಂತ ತಮಗೆ ನಮಸ್ಕಾರ.
Yes sir. ಮಳೆ ಮಳೆ ಕಡಿಮೆ ಆಗಾನ ಬರ್ತದೆ.
ನೀವೆಲ್ಲ ಚಿತ್ರದುರ್ಗ ಕಳಿಸಿರಿ, ಮತ್ತ ಚಿತ್ರದುರ್ಗ ಕಳಿಸಿರಿ ನೀವೆಲ್ಲ ಹೆಂಗ್ ಬರೋರ?
ಬೇರೆ ವಿಷಯ ನೀವು ಕವರ್ ಮಾಡ್ತೀರಿ, ಇದನ್ನ ಬಿಡ್ತೀರಿ, ಅದಕ್ಕೆ ಬೇಡ
ಬೇಡ ಬೇಡ ಬೇಡ.
ಬೇಡ. ಮತ್ತೆ ಇನ್ನೊಂದ್ಸರಿ ಹೇಳ್ತೀನಿ.
ಇದನ್ನ ಕವರ್ ಮಾಡ್ರಿ ನಮ್ಗೆ ಸಾಕು.
ದಲಿತ ಮುಖ್ಯಮಂತ್ರಿ ಆಗ್ಬೇಕಂತ ಬಹಳ ದಿನದಿಂದ ಒಂದು ಕೂಗಿದೆ. ಆ ನಿಟ್ಟಿನಲ್ಲಿ ಇವ್ರು ಮಹದೇವಪ್ಪ ಆಗ್ಬೇಕು ಏನ ಅಲ್ಲ,
ರಾಷ್ಟ್ರೀಯ ಪಕ್ಷ ರಾಷ್ಟ್ರೀಯ ಪಕ್ಷದವ್ರು ಯಾಕೆ ದಲಿತ ಮುಖ್ಯಮಂತ್ರಿ ಮಾಡಕ್ ಮನಸ್ಸಿಲ್ವಾ ಅಂತ ರಾಷ್ಟ್ರೀಯ ಪಕ್ಷಗಳಿಗೆ
ಹಾಂ,
ಅವರು
ರಾಷ್ಟ್ರೀಯ ಪಕ್ಷಗಳಿಗೆ ದಲಿತ ಓಟ್ ಬೇಕು, ದಲಿತ ಮುಖ್ಯಮಂತ್ರಿ ಮಾಡೋದು ಏನಾದ್ರು ಮನಸ್ಸಿಲ್ವಾ ಅಥವಾ ಇಚ್ಛೆ ಅಲ್ವಾ?
ಅಲ್ಲ, ಜಿ ಪರಮೇಶ್ವರ್ ಆಗ್ಬೇಕಂತ ಏನ ಆಗ್ರಹ ಮಾಡ್ತಾರ ಏನಂತ ಹೇಳಿ?
ಅದು ಆಗಬೇಕು ಅಂದರೆ ಬಸವಣ್ಣೇ ಹುಟ್ಟಿ ಬರ್ಬೇಕು.
ದಲಿತ ಮುಖ್ಯಮಂತ್ರಿ ಆಗೋ ಹಂಗಾದ್ರೆ ದಲಿತರು ಯಾರು ಆಗಲ್ಲ ಅಂತೀರ ಸರ್?
ಈಗ ಬೇಡ, ಉಳಿದ ವಿಷಯಕ್ಕೆ ಡೈವರ್ಟ್ ಆಗ್ತದ, ಅದಕ್ಕೆ ಬೇಡ. ಇದು ಒಂದೇ ಮಾಡಿ ದಯವಿಟ್ಟು. ನಾವು ಯಾಕಂದ್ರೆ ಇದನ್ನು ಭಾಳ ಸೀರಿಯಸ್ ಆಗಿ ತೊಗೊಂಡಿವಿ.
ಆವಾಗಲೇ ಒಂದು ಪದ ಹೇಳಿದ್ನಲ್ಲ, ಏಳುವರೆ ಲಕ್ಷಕ್ಕೆ ಎಮ್ ಎಲ್ ಎ,
ಈಗ ಪಾರ್ಲಿಮೆಂಟ್ ಬಿಟ್ಟು ನಿಂತ ತಿರ್ಗಾಡಕ್
ಒಂದು ಲಕ್ಷಕ್ಕೆ ಒಬ್ಬ ಮಂತ್ರಿ ಇದ್ದಾರೆ ಒಂದು ವರ್ಗದಲ್ಲಿ.
ಏ ಚಹಾ ಕೊಡ್ರಪ್ಪ, ಹೇಳಿ ಹೇಳಿ, ಬೇಡ ಬೇಡ ಹೇಳಿ.
ಒಂದ್ ಎರಡು ಹುಡುಗರಿಗೆ ಕರೀರಿ ಫಸ್ಟ್, ಅವ್ರಿಗೆ ಕೊಟ್ಬಿಡ್ರಿ. ಆಮೇಲೆ ಸಂಬಂಧ ಇಲ್ಲ, ಇದಕ್ಕೂ ಕ್ರಿಮಿಲೇಯರ್ಗೂ ಸಂಬಂಧ ಇಲ್ಲ, ಸಪ್ರೇಟ್.
ಅಲ್ಲ, ಶ್ರೀಮಂತ ಶ್ರೀಮಂತರ ಹಾಕೋತ ಹೋಗ್ತಾರೆ, ಬಡ್ರು ಬಡ್ರಾಗೆ ಉಳ್ಕೊತಾರಲ್ಲ, ಅದಕ್ಕೆ ಹೇಳ್ತಾರೆ.
ನಾನು ನಾನು ಹೇಳ್ತೀನಿ, ಕ್ರಿಮಿ ಲೇಯರ್ಗೂ ಇದಕ್ಕೂ ಸಂಬಂಧ ಇಲ್ಲ. ಎಲ್ಲಿವರೆಗೂ ದೇಶದಲ್ಲಿ ಅನ್ಟಚಬಿಲಿಟಿ ಇರ್ತದ ಅಲ್ಲಿವರೆಗೂ ಮೀಸಲಾತಿ ಇರ್ಬೇಕು.
ಈಗ ಈಗ ಮೀಸಲಾತಿ ಈಗ ಮೀಸಲಾತಿ ತೆಗೆದುಕೊಂಡು ಅವರು ಒಂದು ಹಂತಕ್ಕೆ ಬಂದಾಗ ಅವ್ರು ಬೇರೆಯವರಿಗೆ ಅದನ್ನು ಇದು ಮಾಡಬೇಕಲ್ಲ
Thank you.
ಸರ್, ತಾವು ಅವರೊಂದು ಮಾತು ಹೇಳಿದ್ದು, ಡಾಕ್ಟರ್ ಅಂಬೇಡ್ಕರ್ ಅವರು ಮೀಸಲಾತಿ ಕೊಟ್ಟಿದ್ದು ಜಾತಿಯ ಆಧಾರದ ಮೇಲಲ್ಲ, ಒಂದು ಅನ್ಟಚಬಿಲಿಟಿ, ಒಂದು ಸೈನೆಸ್ ಮೇಲೆ, ಒಂದು ನಾಚಿಕೆ ಸ್ವಭಾವ ಇರ್ತಕ್ಕಂಥ ಕಾಡಲ್ಲಿರ್ತಕ್ಕಂಥ ಸಮುದಾಯಕ್ಕೆ, ಮತ್ತೊಂದು ಅಸ್ಪೃಶ್ಯ ಸಮಾಜಕ್ಕೆ.
ನಿಮ್ಮ ಸಮುದಾಯದವರು.
ಆ ಆಧಾರದ ಮೇಲೆ ಮೀಸಲಾತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋದು. ಆ ದಿಕ್ಕಲ್ಲಿ ಅನೇಕ ಚರ್ಚೆಗಳಾಗಿದೆ. ಈವನ್ ಚಂದ್ರಚೂಡ್ ಅವರು ಒಂದರಲ್ಲಿ ಸಹ ಒಂದು ನಮ್ಮ ಇವತ್ತಿನ ಚೀಫ್ ಜಸ್ಟಿಸ್ ಗವಾಯಿ ಅವರು ಹೇಳಿದ್ದರು ತಮ್ಮ ಏನಿದು ಕ್ರೀಮಿಲೇಯರ್ ಬಗ್ಗೆ. ಆದರೆ ಅದು ಆ ರಾಜ್ಯ ಸರ್ಕಾರಕ್ಕೆ ವಿಚಾರಕ್ಕೆ ವಿವೇಚನೆಗೆ ಬಿಟ್ಟುಕೊಟ್ಟಿದ್ದು, ಇದು ಕಡ್ಡಾಯ ಅಲ್ಲ ಅಂತ ಪದವನ್ನು ಹೇಳಿದ್ದಾರೆ sir. Thank you sir.
Supreme court ಹೇಳಿದೆ, ಕ್ರಿಮಿ ಲೇಯರ್ ಕಡ್ಡಾಯ ಅಲ್ಲ, ಅಸ್ಪೃಶ್ಯತೆ ಇರುವವರೆಗೂ ಮೀಸಲಾತಿ ಸೌಲಭ್ಯ ಇರಬೇಕು. Thank you.
Thank you ಎಲ್ಲ, ಧನ್ಯವಾದ ಸರ್. ಎಂಪಿರಿಕಲ್ ಡೇಟಾ ಬ್ಯಾಕ್ವರ್ಡ್ನೆಸ್ ಮೇಲೆ ನಮಗೆ ಏನು ಈಗಾಗಲೇ ಅಥವಾ ನಾಗಮೋಹನ್ ದಾಸ್ ಇರ್ಬೋದು, ಆರ್ ಅದರ್ವೈಸ್ ನಮ್ಮ
Madhu ಅಥವಾ.
Madhuswamy ಇರ್ಬೋದು, ಜಸ್ಟಿಸ್ ಸದಾಶಿವ ಆಯೋಗದಲ್ಲಿ ರೆಕಮೆಂಡೇಶನ್, ಅವರು ಸದಾಶಿವ ರೆಕಮೆಂಡ್ ಮಾಡಿರೋದು ಆರು ಐದು ಮೂರು ಒಂದು. ನಮ್ಮ ಮಾಧುಸ್ವಾಮಿಯವರು ರೆಕಮೆಂಡ್ ಮಾಡಿರೋದು ಆರು ಐದೂವರೆ ನಾಲ್ಕೂವರೆ ಒಂದು. ನಮ್ಮ ಬೇಡಿಕೆ ಇದೆ, ನಿಮ್ಮ ಈ ಗೊಂದಲ ಇದ್ದರೆ ಮಾದಿಗ ಸಮುದಾಯಕ್ಕೆ ಪ್ರತ್ಯೇಕ ಮೀಸಲಾತಿಯನ್ನು ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ಎಲ್ಲ ರಂಗಗಳಲ್ಲಿ ಮತ್ತು ರಾಜಕೀಯವಾಗಿ ಮೀಸಲಾತಿ ಕೊಡುವ ದಿಕ್ಕಿನಲ್ಲಿ ನಮ್ಮ ಹೋರಾಟ ಇದೆ ಸರ್, ಡಿಮ್ಯಾಂಡ್ ಇದೆ.
ಸದಾಶಿವ ಆಯೋಗದಲ್ಲಿ ಒಂದು ಮಾತು ಹೇಳ್ತಾ ಇದ್ದಾರೆ, ಕ್ರಿಮಿ ಲೇಯರ್ ಅನ್ನು ತೆಗಿಬೇಕು.
ಗಳಿಗೆ ಶೋಷಿತ ವರ್ಗದ ಹೋರಾಟಗಳಿಗೆ ಮಾಡಿ ಭಿಕ್ಷೆ ಬೇಡ್ತಾ ಇದ್ವಿ, ಮೀಸಲಾತಿ ಕೊಡಿ, ಒಳ ಮೀಸಲಾತಿ ಕೊಡಿ ಅಂತೇಳಿ. ಈ ಸಮಾಜವನ್ನು ಪ್ರತಿ ಪ್ರಣಾಳಿಕೆಯಲ್ಲಿ ನಿಮ್ಗೆ ಮೀಸಲಾತಿ ಕೊಡ್ತೀವಿ ಓಟ್ ಹಾಕಿ ಅಂತ ಜನ ಈ ಸರ್ಕಾರ ಗೆದ್ದ ತಕ್ಷಣ ಮೀಸಲಾತಿ ಕೊಡ್ತೀವಿ ಹೇಳಿದಂಥ ರಾಜಕೀಯ ಪಕ್ಷಗಳು ಒಬ್ಬರು ರಿವಿಷನ್ ಪಿಟಿಷನ್ ಆಗಲಿಲ್ಲ, ಒಬ್ಬರು ಸಿವಿಲ್ ಸುಪ್ರೀಂ ಕೋರ್ಟ್ ಮೇಲೆ ರಿವಿಷನ್ ಪಿಟಿಷನ್ ಆಗಲಿಲ್ಲ. ಹಿಂದೆ ಕಾಂಗ್ರೆಸ್ ಸರ್ಕಾರ ತಿರಸ್ಕಾರ ಮಾಡಿದಂಥ ಒಂದು ಕಮಿಷನ್ ರಿಪೋರ್ಟ್, ನಮ್ಮ ಕಮಿ ಉಷಾ ಮೆಹ್ರಾರವರ ಕಮಿಷನ್ ರಿಪೋರ್ಟನ್ನು ಏನು ತಿರಸ್ಕಾರ ಮಾಡಿದರು, ಅದನ್ನೇ ನಮೂದು ಮಾಡಿ ಜಡ್ಜ್ಮೆಂಟನ್ನು ಕೊಟ್ಟರು. ತಮ್ಮ ಮುಂದೆ ಹೇಳ್ತಾ ಇರೋದು ಯಾಕೆ ಈಗಾಗಲೇ ಈ ರಾಜ್ಯ ಸರ್ಕಾರ ಒಪ್ಕೊಂಡಿದೆ, ನಾಗಮೋಹನ್ ಅವ್ರ ಕಮಿಟಿ ಆಗಿದೆ, ಜಾತಿ ಗಣಿತಿ ಆಗಿದೆ, ಇನ್ನೇ ಸಬ್ಮಿಟ್ ಮಾಡಿಬಿಡ್ತಾರೆ ಅನೇಕ ರಾಜಕಾರಣಿಗಳು ಹೇಳ್ತಾರೆ.
ನಮ್ಮ ಮಹದೇವಪ್ಪನವರು ಪ್ರತಿ ಸಾರಿ ಸಂವಿಧಾನವನ್ನು ಹಿಡಿದು ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ಸಂವಿಧಾನದ ಪೀಠ, ಸಂವಿಧಾನದ ರಕ್ಷಕರು ನಾವಂತ ಪದವನ್ನು ಅನೇಕ ಸಾರಿ ಹೇಳ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಚಾಂಪಿಯನ್. ನಾನು ಅಧಿಕಾರಕ್ಕೆ ಮತ್ತೊಮ್ಮೆ ಬಂದರೆ, ನಾನು ಅಧಿಕಾರದಲ್ಲಿದ್ದಾಗ ಬಂದಂಥ ಕಾಂತರಾಜು ವರದಿ ಜಾರಿ ಮಾಡೋಕ್ಕಾಗಲಿಲ್ಲ, ಈಗ ಚಾಂಪಿಯನ್ ಆಗಿದ್ದೀನಿ, ಈಗ ಜಾರಿ ಮಾಡಿಬಿಡ್ತೀನಿ ಪ್ರತಿ ಬಾರಿ ಹೇಳಿದ್ರು. ಹೈಕಮಾಂಡ್ ಹೇಳಿದ ತಕ್ಷಣ ಏನು ರಾಜ್ಯದ ಹಿಂದುಳಿದ ಪರವಾಗಿ ಇಟ್ಕೊಂಡಿದ್ದಂಥ ಗುರಾಣಿ ಮತ್ತು ಕತ್ತಿಯನ್ನು ಬಿಸಾಕಿ ಸುಮ್ಮನೆ ಕಣ್ಮುಚ್ಕೊಂಡು ಕೂತಿದ್ದಾರೆ. ಇವತ್ತೇನೋ ಅನೌನ್ಸ್ ಮಾಡಿದ್ದಾರೆ ಮತ್ತೆ ರೀಸರ್ವೆ ಮಾಡ್ತೀನಿ ಅಂತೇಳಿ. ನಮಗೆ ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾಕೆ ಒಳ ಮೀಸಲಾತಿ ಕೇಳ್ತೀವಿ? ನಾಗಮೋಹನ್ ಎಂಪಿರಿಕಲ್ ಡೇಟಾ ಬ್ಯಾಕ್ವರ್ಡ್ನೆಸ್ಗೆ ಬೇಕಾ ಬೇಕಾಗಿರ್ತಕ್ಕಂಥ ಡೇಟಾವನ್ನು till today no government is submitted his report. ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ. ಸ್ವಾತಂತ್ರ್ಯ ಬಂದಾಗಲಿಂದ ಯಾವ ಸಮುದಾಯ ಸರ್ಕಾರ ಉದ್ಯೋಗಗಳಲ್ಲಿ ಉದ್ಯೋಗವನ್ನು ಪಡೆಯೋಕೆ ಆಗಲಿಲ್ಲ, ಮುಖ್ಯವಾಹಿನಿ ಬರೋಕೆ ಆಗಲಿಲ್ಲ. ಸಹಕಾರಿ ಕ್ಷೇತ್ರಗಳಲ್ಲಿ ಈ ಸಮುದಾಯಕ್ಕೆ ವಂಚಿ ಯಾವ ಸಮುದಾಯಕ್ಕೆ ವಂಚಿತರಾಗಿದ್ದಾರೆ ಡೇಟಾ ಕೊಡಲಿಲ್ಲ. ಸ್ಥಳೀಯ ಸಂಸ್ಥೆಗಳಲ್ಲಿ ಯಾರು ವಂಚಿತರಾಗಿದ್ದಾರೆ ಡೇಟಾ ಕೊಡೋಕ್ಕಾಗಲಿಲ್ಲ. ಅದೇ ಎಲೆಕ್ಷನ್ ಕಮಿಷನ್ ಡೇಟಾ ಕೊಡೋಕ್ಕಾಗಲಿಲ್ಲ. ಅಂದರೆ ನಿಮ್ಗೆ ಇಚ್ಛಾಶಕ್ತಿ ಇಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ. ಈ ಸರ್ಕಾರಕ್ಕೆ, ಈ ಮುಖ್ಯಮಂತ್ರಿಗಳಿಗೆ ಒಳ ಮೀಸಲಾತಿ ಜಾರಿ ಬಗ್ಗೆ ಇಚ್ಛಾಶಕ್ತಿ ಇಲ್ಲ ಅಂತ ನಮ್ಗೆ ಅನಿಸಿದೆ. ಆಗಸ್ಟ್ ಒಂದಕ್ಕೆ ಒಂದು ವರ್ಷ ಆಗ್ತಾ ಇದೆ ಚಂದ್ರಚೂಡ್ ಅವರು ಜಡ್ಜ್ಮೆಂಟ್ ಅನ್ನು ನೀಡಿ. ಈ ಎಲ್ಲ ಗೊಂದಲಗಳ ಮಧ್ಯೆ ಯಾಕೆ ಎಲೆಕ್ಷನ್ ಕಮಿಷನ್ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಯಾವ ಜನಾಂಗ ಹೆಚ್ಚು ಅಧಿಕಾರವನ್ನು ಅನುಭವಿಸಿದೆ ವರದಿ ಕೊಡೋಕ್ಕಾಗಲಿಲ್ಲ. ನಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾನೆ. ನಮಗೆ ಪರಿಶಿಷ್ಟ ಜಾತಿಯವರಿಗೆ ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳಿದೆ. ಮೂವತ್ತಾರು ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳು. ಪರಿಶಿಷ್ಟ ಜಾತಿಯವರು ಕಾಂತರಾಜ್ ಅವರ ವರದಿಯ ಪ್ರಕಾರ ಒಂದು ಕೋಟಿ ಐದು ಲಕ್ಷ ಇದ್ದಾರೆ. ಸಾವಿರದ ಒಂಬೈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಒಂದು ಕೋಟಿ ಇಪ್ಪತ್ತು ಲಕ್ಷದ ಮೇಲೆ ಇದ್ದಾರೆ ಅಂತೇಳಿ ರಾಜ್ಯ ಸರ್ಕಾರದ ವರದಿ ಕೊಡ್ತಾರೆ. ಮೂವತ್ತಾರು ಕ್ಷೇತ್ರಗಳಲ್ಲಿ ಸನ್ಮಾನ್ಯ ಮಹಾದೇವಪ್ಪನವ್ರು ಹೇಳ್ತಾರಲ್ಲ, ಸಂವಿಧಾನವನ್ನು ರಕ್ಷಣೆ ಮಾಡಿದ್ದೀವಿ, ಮೀಸಲಾತಿಯನ್ನು ರಕ್ಷಣೆ ಮಾಡಿದ್ದೀವಿ. ಎಪ್ಪತ್ತಾರರ ನಂತರ ಈ ರಾಜ್ಯದಲ್ಲಿ ಅಸ್ಪೃಶ್ಯರು ಒಳ ಮೀಸಲಾತಿಗೆ ಒಳಪಟ್ಟಾಗ ಮೂವತ್ತಾರು ಶಾಸಕರಲ್ಲಿ ಕೇವಲ ಹನ್ನೆರಡು ಶಾಸಕರು ಅಸ್ಪೃಶ್ಯರು. ಕೇವಲ ಹನ್ನೆರಡು ಶಾಸಕರು ಅಸ್ಪೃಶ್ಯರು, untouchables. Only twelve M L S in the assembly, whereas touchable M L S twenty four. ನೀವು ಯಾವುದೇ ಸೆನ್ಸಸ್ ಅನ್ನ ತೆಗೆದುಕೊಳ್ಳಿ, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಅನ್ಟಚಬಲ್ಸ್ ಎಂಬತ್ತೈದು ಲಕ್ಷ, ಎಂಬತ್ತೈದು ಲಕ್ಷ ಜನಸಂಖ್ಯೆ, ಇಪ್ಪತ್ತೆಂಟು ಟಚಬಲ್ಸ್. ಏನು ಎಂಬತ್ತೈದು ಲಕ್ಷ ಜನಕ್ಕೆ ಜನಸಂಖ್ಯೆಗೆ ಕೇವಲ
ನಿಮ್ಮ ಅಭಿಪ್ರಾಯ ತಿಳಿಸ್ರಿ ಅಂದಾಗ ನಾನು ಬೊಮ್ಮಾಯಿ ಸಾಹೇಬರು ಕೂತು ವಿಚಾರ ಮಾಡಿ ಯಾರನ್ನೂ ತೆಗಿಬೇಕಾಗಿಲ್ಲ, ಯಾರನ್ನೂ ಸೇರಿಸ್ಬೇಕಾಗಿಲ್ಲ, ನೂರೊಂದು ಜಾತಿಯವ್ರಿಗೂ ನಾವು ಮೀಸಲಾತಿ ಸೌಲಭ್ಯವನ್ನು ಕೊಡಲಿಕ್ಕೆ ಬದ್ಧರಿದ್ದೀವಿ, ಅದಕ್ಕಾಗಿ ಯಾರನ್ನೂ ತೆಗಿಬಾರ್ದು ಅಂತೇಳಿ ವರದಿ ಕಳಿಸಿ ನಂತರ ಮಾಧುಸ್ವಾಮಿಯವ್ರ ವರದಿಯನ್ನು ಎಕ್ಸೆಪ್ಟ್ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ವಿ. ನರೇಂದ್ರ ಮೋದಿಜಿಯವರು ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ಕೇಸಿಗೆ ಅಟಾರ್ನಿ ಜನರಲ್ ಅವ್ರನ್ನ, ಸಾಲಿಸಿಟರ್ ಜನರಲ್ ಅವ್ರನ್ನ ಮತ್ತು ಕಾನೂನು ಇಲಾಖೆ ಅಧಿಕಾರಿಗಳನ್ನ ಕರೆದು ಸಭೆ ಮಾಡಿ ನಮಗೆಲ್ಲ ಮಾಹಿತಿ ಕೊಟ್ಟು ಕೋರ್ಟಲ್ಲಿ ವಾದ ಮಾಡಿದರು. ಸರ್ಕಾರದ ಪರವಾಗಿ ಅಟಾರ್ನಿ ಜನರಲ್, ಸಾಲಿಸಿಟರ್ ಜನರಲ್ ಅವರು ವಾದ ಮಾಡಿ ನರೇಂದ್ರ ಮೋದಿಜಿಯವ್ರ ಸರ್ಕಾರ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿದೆ, ಒಳ ಮೀಸಲಾತಿ ಕೊಡೋದು ಹೊರತು ಮೀಸಲಾತಿ ಸೌಲಭ್ಯ ಪ್ರತಿಯೊಬ್ಬರಿಗೆ ತಲುಪಲಿಕ್ಕೆ ಸಾಧ್ಯ ಇಲ್ಲ, ಆ ಕಾರಣಕ್ಕಾಗಿ ನಾವು ಕೊಡ್ತೀವಿ ಅಂತ ಹೇಳಿದಾಗ ಸುಪ್ರೀಂ ಕೋರ್ಟಿನ ಏಳು ನ್ಯಾಯ ಮುಖ್ಯ ನ್ಯಾಯಾಧೀಶರನ್ನೂ ಸೇರಿ ಸಂವಿಧಾನ ಪೀಠದಿಂದ ಆದೇಶ ಆಗಿ ಆಗಸ್ಟ್ ಒಂದನೇ ತಾರೀಕಿಗೆ ಒಂದು ವರ್ಷ ಆಯಿತು. ನಮ್ಮ ನೆರೆ ರಾಜ್ಯ ಆಂಧ್ರ ಪ್ರದೇಶ, ತೆಲಂಗಾಣ, ಹರಿಯಾಣ, ಪಂಜಾಬ್ ಮತ್ತು ತಮಿಳುನಾಡಿನಲ್ಲಿ ಈಗಾಗಲೇ ಎಲ್ಲೆಲ್ಲಿ ಬೇಡಿಕೆ ಇತ್ತು ಅಲ್ಲಿ ಎಸ್ ಸಿ ಒಳಗೆ ಒಳ ಮೀಸಲಾತಿ ಕೊಟ್ಟು ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಇವತ್ತು ದುರ್ದೈವ ಅಂದರೆ ನಮ್ಮವರೇ ಮಲ್ಲಿಕಾರ್ಜುನ ಖರ್ಗೆ ಅವರೇ ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ. ಸಿದ್ದರಾಮಯ್ಯನವರೇನು ಸಾಮಾಜಿಕ ನ್ಯಾಯದ ಹರಿಕಾರ ಅಹಿಂದ ನಾಯಕತ್ವ ಬೆನ್ನು ಚಪ್ಪರಿಸ್ಕೊಳ್ತಾ ಇದ್ದಾರೆ, ಅವರಿಂದ ಅನ್ಯಾಯ ಆಗ್ತದೆ. ಒಂದು ವರ್ಷ ಆದ್ರೂ ಅನುಷ್ಠಾನಕ್ಕೆ ತಂದಿಲ್ಲ. ಅದಕ್ಕಾಗಿ ನಾವು ಇವತ್ತು ಇಡೀ ರಾಜ್ಯದಲ್ಲಿ ಆಗಸ್ಟ್ ಒಂದನೇ ತಾರೀಕಿಗೆ ಒಂದು ವರ್ಷ ಏನಾಗ್ತದ ಸುಪ್ರೀಂ ಕೋರ್ಟ್ ಆದೇಶ ಬಂದು ಆ ದಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಜನ ಅಸ್ಪೃಶ್ಯರು ಧರಣಿಯನ್ನು ಮಾಡ್ತಾರೆ, ಹೋರಾಟವನ್ನು ಮಾಡ್ತಾರೆ, ಪ್ರತಿಭಟನೆಯನ್ನು ಮಾಡ್ತಾರೆ. ಅಷ್ಟಕ್ಕೂ ಮಣದು ಹನ್ನೊಂದನೇ ತಾರೀಕಿಗೆ ನಡೀತಕ್ಕಂಥ ಅಧಿವೇಶನದೊಳಗಾಗಿ ಇದನ್ನು ಮಾಡದೆ ಹೋದ್ರೆ ಆಗಸ್ಟ್ ಹದಿನಾರರಿಂದ ಇಡೀ ರಾಜ್ಯದಲ್ಲಿ ಉಗ್ರ ಚಳವಳಿಯನ್ನು ಮಾಡ್ತೇವೆ, ಹೋರಾಟ ಮಾಡ್ತೇವೆ. ಈ ಸರ್ಕಾರ ನಡೆಸಲಿಕ್ಕೆ ಬಿಡೋದಿಲ್ಲ ನಾವು, ಮತ್ತು ಈ ಮಂತ್ರಿಗಳ ರಸ್ತೆ ಮೇಲೆ ಓಡಾಡ್ಲಿಕ್ಕೆ ಕೂಡ ಬಿಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಕೊಡಲಿಕ್ಕೆ ಬಯಸ್ತೇನೆ. ಮತ್ತು ನಾನು ಕೊನೆಯದಾಗಿ ಹೇಳ್ತಕ್ಕಂಥದ್ದು, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಕೂಡಲೇ ನಿಮಗೆ ಮಾಡಲಿಕ್ಕೆ ಆಗಲಿಲ್ಲ ಅಂದ್ರೆ ಸುಮ್ಮನೆ ಕಾಲಹರಣ ಮಾಡಬೇಡ್ರಿ, ಅಂಕಿ ಸಂಖ್ಯೆ ಇಲ್ಲ ಅಂತ ಸುಳ್ಳು ನೆಪ ಹೇಳಬೇಡ್ರಿ. ಮಾಧುಸ್ವಾಮಿಯವರು ವರದಿ ಏನದ ಅದನ್ನು ಜಾರಿಗೆ ಮಾಡಿಬಿಟ್ರೆ ಎಲ್ಲ ವರ್ಗದವ್ರಿಗೂ ನ್ಯಾಯ ಸಿಗ್ತದ ಮತ್ತು ಎಲ್ಲರೂ ಸಂತೋಷದಿಂದ ಒಪ್ಕೊಳ್ತಾರೆ. ಆದರೆ ನೀವು ರಾಜಕೀಯ ಕಾರಣಕ್ಕಾಗಿ ಇವರು ಅಭಿವೃದ್ಧಿ ಆಗಬಾರ್ದು, ಇವರು ಮುಂದೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲಿದ್ದಾರೆ ಅಲ್ಲೇ ಇರಲಿ ಅಂಥೇಳಿ ಕುದುರೆಗೆ ಹುಲ್ಲು ಹಾಕ್ದಾನೆ ಮುಂದೆ ಹುಲ್ಲು ಕುದುರೆ ಮುಂದೆ ಹುಲ್ಲು ಹಿಡ್ಕೊಂಡು ಮುಂದೆ ಮುಂದೆ ಹೋದ್ರೆ ಕುದುರೆ ನನಗೆ ತಿನ್ಲಿಕ್ಕೆ ಹಾಕ್ತಾರಂತ ಬೆನ್ನು ಹತ್ತಿದಂಗೆ ಈ ಅಸ್ಪೃಶ್ಯ ಜನಾಂಗ ನಮಗೆ ಒಳ ಮೀಸಲಾತಿ ಕೊಡ್ತಾರಂತ ಓಟ್ ಕೊಡಲಿ, ಬೆನ್ನು ಹತ್ತಲಿ ಕಾಂಗ್ರೆಸ್ಸಿಗೆ ಅಂತೇಳಿ ದುರುದ್ದೇಶದಿಂದ ಸಿದ್ದರಾಮಯ್ಯನವರು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಮಾಡ್ತಾ ಇದ್ದಾರೆ, ಇದನ್ನು ನಾನು ಖಂಡಿಸ್ತೇನೆ. ಕೂಡಲೇ ಜಾರಿಗೆ ತರಬೇಕು ಅಂತ ಒತ್ತಾಯ ಮಾಡ್ತೇನೆ. ನಾರಾಯಣ ಸ್ವಾಮಿಯವರು ಇನ್ನುಳಿದ ವಿಷಯಗಳನ್ನ ಹೇಳ್ತಾರೆ.
ಒಳ ಮೀಸಲಾತಿ ಹೋರಾಟಗಾರರ ಮನವಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಹಾಲಿ ಸಂಸತ್ ಸದಸ್ಯ ಅಂತ ಸನ್ಮಾನ್ಯ ಗೋವಿಂದ ಕಾರಜೋಳ ಅವರು, ನಮ್ಮ ದುರ್ಯೋಧನ ಐಹೊಳೆಯರವರು, ನಮ್ಮ ಅನಂತ್ ಅವರು, ನಮ್ಮ ಎಸ್ ಸಿ ಮೋರ್ಚಾ ಉಪಾಧ್ಯಕ್ಷ ಮಂಜುನಾಥ್ ಅವರು, ಸಿದ್ದು ಅವರವರು, ಅನೇಕ ಮಹನೀಯರಿದ್ದೀರ, ಮಾಧ್ಯಮ ಮಿತ್ರರಿದ್ದಾರೆ. ಈಗಾಗಲೇ ಗೋವಿಂದ ಕಾರಜೋಳ ಅವರು ಒಳ ಮೀಸಲಾತಿ ನಡೆದು ಬಂದಂಥ ದಾರಿಯನ್ನು ತಮ್ಮ ಮುಂದೆ ಹೇಳಿದ್ದಾರೆ. ಒಳ ಮೀಸಲಾತಿ ಈ ದೇಶಕ್ಕೆ ಹೊಸದಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪಂಜಾಬ್ ಸರ್ಕಾರ ಮಜ್ಬಿ ಸಿಖ್ಖರಿಗೆ ಮತ್ತು ವಾಲ್ಮೀಕಿ ಸಮುದಾಯಕ್ಕೆ ಆ ಸಮಾಜಗಳ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕವಾಗಿ ಭದ್ರತೆಯನ್ನು ನೀಡುವ ನಿಟ್ಟಿನಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿತ್ತು.
ದಕ್ಷಿಣ ಭಾರತದಲ್ಲಿ ಸನ್ಮಾನ್ಯ ಮಂದಕೃಷ್ಣ ಮಾದಿಗರವರು ಮೂರುವರೆ ದಶಕಗಳ ಕಾಲ ಒಳ ಮೀಸಲಾತಿಗಾಗಿ ಆಂಧ್ರ ಪ್ರದೇಶದಲ್ಲಿ ಒಳಮೀ ಅನೇಕ ಹೋರಾಟಗಳನ್ನು ಮಾಡಿದರು, ಉಪರಾಷ್ಟ್ರಪತಿಗಳನ್ನು ಕರೆಸಿದ್ದರು. ಅವರ ಹೋರಾಟದ ಪ್ರತಿಫಲ ಸಾವಿರದ ಒಂಬೈನೂರ ತೊಂಬತ್ತ ತೊಂಬತ್ತರಲ್ಲಿ ಅಂದಿನ ಆಂಧ್ರ ಪ್ರದೇಶ ಸರ್ಕಾರ ಒಳ ಮೀಸಲಾತಿಯನ್ನು ಆಂಧ್ರ ಪ್ರದೇಶ ಸರ್ಕಾರಕ್ಕೆ ನೀಡಿದಾಗ ಅದೇ ಹೈಕೋರ್ಟಲ್ಲಿ ಇ ವಿ ಚೆನ್ನಯ್ಯ ಅವರು ಒಳ ಮೀಸಲಾತಿ ವಿರುದ್ಧವಾಗಿ ಹೈಕೋರ್ಟ್ಗೆ ಹೋದಾಗ ಹೈಕೋರ್ಟ್ ರಾಜ್ಯ ಸರ್ಕಾರ ನೀಡಿರ್ತಕ್ಕಂಥ ಒಳ ಮೀಸಲಾತಿ ಎತ್ತಿಹಿಡಿದಿತ್ತು. ಆಂಧ್ರ ಪ್ರದೇಶ ಅದೇ ಇ ವಿ ಚೆನ್ನಯ್ಯ ಸುಪ್ರೀಂ ಕೋರ್ಟ್ಗೆ ಹೋದಾಗ ಜಸ್ಟಿಸ್ ಸಂತೋಷ್ ಹೆಗ್ಡೆಯರವರು ಈ ದೇಶದ ದಲಿತರು ಹೋಮೋಜಿನಿಯಸ್ ಇದ್ದಾರೆ, ಒಂದೇ ಸಂಸ್ಕೃತಿ ಒಂದೇ ಜೀವನ ಪದ್ಧತಿ ಇದೆ, ಆ ಒಂದೇ ಸಂಸ್ಕೃತಿ ಇರ್ತಕ್ಕಂಥ ಸಮುದಾಯಗಳನ್ನು ಬೇರೆ ಬೇರೆ ಮೀಸಲಾತಿ ಕೊಡೋಕ್ಕಾಗೋದಿಲ್ಲ ಅಂಥೇಳಿ ತಿರಸ್ಕಾರವನ್ನು ಮಾಡಿದರು. Article three forty one amendment ಮಾಡದೆ ಈ ದೇಶದ ಯಾವುದೇ ರಾಜ್ಯ ಒಳ ಮೀಸಲಾತಿ ಜಾರಿ ಮಾಡೋಂಗಿಲ್ಲ ಅಂತ ಪದವನ್ನು ಜಡ್ಜ್ಮೆಂಟಲ್ಲಿ ನೀಡಿದ ಕಾರಣ ಸುಮಾರು ಮೂವತ್ತು ವರ್ಷಗಳ ಕಾಲ ಮೀಸಲಾತಿ ಪಡೆದಂಥ ಮಜ್ಬಿ ಸಿಖ್ರು, ಸ್ಕ್ಯಾವೆಂಜರ್ಸ್ ಅವರು. ಮಜ್ಬಿ ಸಿಖ್ರ ಕೆಲಸ ಏನು? ಸ್ಕ್ಯಾವೆಂಜರ್ಸ್. ವಾಲ್ಮೀಕಿಗಳ ಕೆಲಸ ಏನು? ಸ್ಕ್ಯಾವೆಂಜರ್ಸ್. ಆ ಸ್ಕ್ಯಾವೆಂಜರ್ಗೆ ಕೊಟ್ಟಂಥ ಮೀಸಲಾತಿ ಮೇಲೆ ಹೊಟ್ಟೆ ಮೇಲೆ ಹೊಡೆದ್ರು. ಅದಾದಮೇಲೆ ಅದೇ ಪಂಜಾಬ್ ಸರ್ಕಾರ ಮತ್ತು ದೇವೇಂದ್ರನಾಥ್ ಅವರು ಏನು ಕೋರ್ಟ್ಗೆ ಹೋಗಿದ್ದರು, ಅಲ್ಲಿನ ಹರ್ಮುನ್ ಅರುಣ್ ಮಿಶ್ರಾರವರು ಆರ್ಟಿಕಲ್ ತ್ರೀ ಫಾರ್ಟಿ ಒನ್ಗೂ ಒಳ ಮೀಸಲಾತಿಗೆ ಯಾವುದೇ ಸಂಬಂಧ ಇಲ್ಲ, ಈ ದೇಶದ ಪರಿಶಿಷ್ಟ ಜಾತಿಯವರು ಹೋಮೋಜಿನಿಯಸ್ ಅಲ್ಲ, ಅವರು ಒಂದೇ ಸಂಸ್ಕೃತಿ ಅಲ್ಲ, ಒಳ್ಳೆ ಜೀ ಒಂದೇ ಜೀವನ ಪದ್ಧತಿನೂ ಅಲ್ಲ, ಅವರ ಮಧ್ಯೆ ಯಾವುದೇ ಬಂಧುತ್ವ ಸಾಮಾಜಿಕ ಬಂಧುತ್ವಗಳು ಇಲ್ಲ, they are all heterogeneous ಅಂತ ಒಂದು ಪದವನ್ನು ಉಪಯೋಗವನ್ನು ಮಾಡಿ ಅದೇ ಅರುಣ್ ಮಿಶ್ರಾರವರು ಸಂತೋಷ್ ಹೆಗ್ಡೆ ಅವರ ಜಡ್ಜ್ಮೆಂಟ್ ಯಾವುದೇ ಕಾಲಕ್ಕೂ ಯಾವುದೇ ಜುಡಿಷಿಯರಿ ಒಪ್ಪುವಂಥ ಜಡ್ಜ್ಮೆಂಟ್ ಅಲ್ಲ ಅನ್ನೋದನ್ನು ಒಂದು ಪ್ಯಾರಾದಲ್ಲಿ ನಮೂದು ಮಾಡಿ ಜಡ್ಜ್ಮೆಂಟನ್ನು ಕೊಡ್ತಾರೆ. ಒಳ ಮೀಸಲಾತಿ ಕೊಡಲಿಕ್ಕೆ article three forty one amendment ಅವಶ್ಯಕತೆ ಇಲ್ಲ. ಯಾವೇ ಸುಪ್ರೀಂ ಕೋರ್ಟ್ಗೂ ಯಾವುದೇ ರಾಜ್ಯ ಸರ್ಕಾರ ಅರ್ಜಿ ಹಾಕುವ ಅವಶ್ಯಕತೆ ಬರೋದಿಲ್ಲ, ಪಾರ್ಲಿಮೆಂಟ್ ಅನುಮತಿಯನ್ನು ಕೇಳುವ ಅವಶ್ಯಕತೆ ಇಲ್ಲ ಅಂತ ಪದವನ್ನು ಅರುಣ್ ಮಿಶ್ರಾರವರು ತಮ್ಮ ಜಡ್ಜ್ಮೆಂಟಲ್ಲಿ ಬರೆದು.